ನಾನು ಬೇಳೆ ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಫಸ್ಟ್ನೇದಾಗಿ ನೀರು ಹಾಕಿದ್ದೀನಿ. ಬೇಳೆ, ಕೊತ್ತಂಬರಿ ಸೊಪ್ಪು, ಬೇಳೆ, ಕರಿಬೇವು ಸೊಪ್ಪು ಎಲ್ಲ ಹಾಕಿಬಿಟ್ಟು ನಾನು ಚೆನ್ನಾಗಿ ಕುಕ್ಕರನ್ನು 2 ಸಿಟಿ ವಿಸಿಲ್ ಆಗುವಂಗೆ ನಾನು ಇದನ್ನೇ ಮುಚ್ತಾ ಇದ್ದೀನಿ. ಇದು 2 ಸಿಟಿ ಆದ ನಂತರ ನಾವೇನೈತಿ ಇದನ್ನು ಕ್ಲೋಸ್ ಮಾಡಬೇಕು. ಇವಾಗ ನೋಡಿ, 2 ಸಿಟಿ ಆಯಿತು. ಇದನ್ನು ನಾವು ಕ್ಲೋಸ್ ಮಾಡಿ ಬೇಳೆ ಎಲ್ಲ ಚೆನ್ನಾಗಿ ನುಣ್ಣಾಗಿ ಕುದ್ದು ಬಂದಿದೆ. ಇವಾಗ ಈ ಥರ ಇದನ್ನ ಮಾಡಿಬಿಟ್ಟು ನಾವು ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ, ಸಾಸಿವೆಯನ್ನು ಹಾಕಿ ನಾವು ಇದನ್ನು ಬೇಳೆ ಸಾಂಬಾರನ್ನು ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ನಾವು ಗ್ಯಾಸನ್ನು ಹಚ್ಚಬೇಕು. ಆದ ನಂತರ ಈ ಬಾಯ್ಲ್ನ ಇಡಬೇಕು. ಇದಾದ ನಂತರ ಇಲ್ಲೇ ಒಂದು 4 ಸ್ಪೂನಷ್ಟು ಎಣ್ಣೆನ ನಾನು ಹಾಕ್ತಾ ಇದ್ದೀನಿ. ಇವಾಗ ಬೇಳೆ ಸಾಂಬಾರು ಚೆನ್ನಾಗಿ ಕುದ್ದು ಬಂದಿದೆ. ಇದನ್ನೇನೈತಿ ನಾವು ಜೀರಿಗೆ ಮತ್ತು ಫಸ್ಟ್ನೇದಾಗಿ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ ನಾನು. ಆದ ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ ನೋಡಿ, ಜೀರಿಗೆ. ಆದ ನಂತರ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ 1-2 ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಇದು ಚೆನ್ನಾಗಿ ಬಂತಂದರೆ ಇದನ್ನು ಹಾಕಿದ್ದೀನಿ ಇವಾಗ. ನೋಡಿ, ಇವಾಗ ಕರಿಬೇವನ್ನು ಹಾಕ್ತಾ ಇದ್ದೀನಿ ನಾನು ಇವಾಗ. ನೋಡಿ, ಇವಾಗ ಬ್ಯಾಳೆ ನುಣ್ಣಾಗಿ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸಾಸ್ವಿ ಎಲ್ಲ ಹಾಕ್ಯನ ನಾನು ಫ್ರೈಯನ್ನು ಮಾಡಿದ್ದೀನಿ. ಈಗ ಇದಕ್ಕೆ ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ಬೇಳೆ ಸಾಂಬಾರು ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬರ್ತಿದೆ ನೋಡಿ. ಇದಕ್ಕೆ ಇದನ್ನು ಬೇಳೆ ಸಾಂಬಾರನ್ನು ನಾವು ಇದಕ್ಕೆ ಹಾಕಿ ಈ ಥರ ಮಾಡಿಬಿಟ್ರೆ ಬೇಳೆ ಸಾಂಬಾರು ದಿಢೀರಂತ ರೆಡಿ ಆಗ್ತೈತಿ. ಮುಗೀತು ಬೇಳೆ ಸಾಂಬಾರು ಇಷ್ಟೇ. ಇವಾಗ ಬೇಳೆ ಸಾಂಬಾರು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಇಷ್ಟು ಸಾಫ್ಟಾಗಿ ಚೆನ್ನಾಗಿ ಬರ್ತೈತಿ ಬೇಳೆ ಸಾಂಬಾರು ನೋಡಿ. ಇವಾಗ ರೆಡಿ ಇವತ್ತಿನ ಟಿಪ್ಸ್.